ಸಚಿವರಾದ ಜಮೀರ್ ಅಹಮದ್ ಅವರ ಹೇಳಿಕೆ ಸಮರ್ಥಿಸಿಕೊಂಡ ಬೆಂಗಳೂರು ಕೇಂದ್ರ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರಾದ ಕೆ ವಿ ಗೌತಮ್ ಅವರು ಬಿಜೆಪಿ ಹಾಗೂ ಜೆಡಿಎಸ್ ನಾಯಕರ ವಿರುದ್ಧ ವಾಗ್ದಾಳಿ ಮೊನ್ನೆ ಚನ್ನಪಟ್ಟಣ ಬೈ ಎಲೆಕ್ಷನ್ ಅಲ್ಲಿ ಜಮೀರ್ ಸಾಹೇಬರು ಭಾಷಣ ಮಾಡ್ತಾ ಇರುವಾಗ ಆ ವೇಷದಲ್ಲಿ ಒಂದು ಟರ್ಮ್ ಉಪಯೋಗಿಸಬಾರ್ದಾಗಿತ್ತು ಅದನ್ನ ಅನ್ನೋ ಶಬ್ದ ಉಪಯೋಗಿಸಿದ್ದಾರೆ ಅಂತೇಳಿ ರಾಜಕೀಯ ವಲಯಗಳಲ್ಲಿ ಬಹಳ ಚರ್ಚೆ ಆಗ್ತಾ ಇದೆ ಇದು ಭಾಳ ದೊಡ್ಡ ತಪ್ಪು ಮಾಡಿದ್ದಾರೆ ಅಂತ ಬಿ ಬಿ ಜೆ ಪಿಯವರು ಆಮೇಲೆ ಜೆ ಡಿ ಎಸ್ ಅವರು ಬಿಂಬಿಸ್ತಾ ಇದ್ದಾರೆ ಜಮೀರ್ ಅವ್ರಿಗೆ ಒಟ್ಟಿಗೆ ಇದ್ದಾಗ ಅವರು ಈ ಥರ ಪ್ರೀತಿಯಿಂದ ಇವರು ಅವ್ರನ್ನ ಏನೋ ಕರೀತಾ ಇದ್ರು ಅವರು ಇವ್ರನ್ನ ಕರೀತಾ ಇದ್ರು ಬಟ್ ಈಗ ಟರ್ಮ್ಸು ಸರಿ ಇಲ್ಲದೆ ಇರೋದ್ರಿಂದ ಇದು ದೊಡ್ಡ ಅಪರಾಧವಾಗಿ ಪರಿಣಮಿಸಿದೆ ನಾನೊಂದು ಮಾತು ಬಿ ಜೆ ಪಿ ಅವ್ರನ್ನ ಜೆ ಡಿ ಎಸ್ ಅವ್ರನ್ನ ಕೇಳೋದಂದ್ರೆ ನೀವೇನು ಮಾತಾಡಿದ್ದೀರಾ ನಮ್ಮ ನಾಯಕರುಗಳ ಬಗ್ಗೆ ಅದ್ರ ಬಗ್ಗೆ ವಿಶ್ಲೇಷಣೆ ಫಸ್ಟ್ ಮಾಡಬೇಕಾಗಿದೆ ದೇವೇಗೌಡರು ಯಡಿಯೂರಪ್ಪನ ಬಾಸ್ಟರ್ಡ್ ಅಂತ ಕರೆದಿದ್ರು ಅದು ತಪ್ಪಾಗಿರ್ಲಿಲ್ವಾ ನಮ್ಮ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ನ ಕಳ್ಳರು ಅಂತ ಹೇಳಿದರು ಅದು ತಪ್ಪಲ್ವಾ ಖರ್ಗೆ ಸಾಹೇಬ್ರನ್ನ ಬಿ ಜೆ ಪಿಯವರು ಅವ ಮುಖ ಲಕ್ಷಣಗಳ ಬಗ್ಗೆ ಮಾತಾಡಿದರು ಇದು ತಪ್ಪಲ್ವಾ ನೀವೆಲ್ಲ ಮಾಡಿದ್ರೆ ಸರಿ ನಾವು ಮಾಡಿದ್ರೆ ಹೆಂಗೆ ತಪ್ಪಾಗುತ್ತೆ ಇದು ದೊಡ್ಡ ವಿಚಾರ ಅಂತ ನೀವು ಪ್ರಚಾರ ಮಾಡೋ ಅಗತ್ಯ ಇಲ್ಲ ಇದನ್ನ ಇಲ್ಲಿಗೆ ನಿಲ್ಲಿಸಿ ಡೆವಲಪ್ಮೆಂಟ್ ಬಗ್ಗೆ ಗಮನ ಕೊಡಬೇಕು ಅಂತ ಹೇಳಿ ನಾನು ನಿಮ್ಮನ್ನು ಕೇಳ್ಕೊಳ್ತೀನಿ ಇನ್ನೊಂದು ವಿಚಾರ ಏನಂದರೆ ಪಂಚಾಯಿತಿ ಮೆಂಬರಿಂದ ಬಿ ಜೆ ಪಿಲಿರೋ ಪ್ರೆಸ್ ಪ್ರೈಮ್ ಮಿನಿಸ್ಟ್ರವರೆಗೂ ಅವ್ರ ಬಾಯಲ್ಲಿ ಯಾವತ್ತೂ ಸಂಸ್ಕಾರದ ನುಡಿಗಳೇ ಬಂದಿಲ್ಲ ಪ್ರೈಮ್ ಮಿನಿಸ್ಟರ್ ಸಹ ಪಂಚರಾಕೋರು ಜಾಸ್ತಿ ಮಕ್ಕಳಿರೋರು ಅಂತ ಒಂದು ಸಮುದಾಯನ ಕುರಿತು ಮಾತಾಡ್ತಾರಲ್ಲ ಅದು ಎಷ್ಟು ಸರಿ ಇವ್ರಿಗ ಇಲ್ದಿರೋ ಅಂಥ ಸಂಸ್ಕೃತಿ ಬೇರೆಯವ್ರಿಗೆ ನಡ್ಕೊಂಡು ಬರಬೇಕು ಅನ್ನೋದು ಬಹಳ ತಪ್ಪು ಅಂತ ನಾನು ಈ ಮೂಲಕ ತಿಳಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ ಜಮೀರ್ ಸಾಹೇಬರು ಒಡ್ಡ ಒಳ್ಳೆ ಆಡಳಿತ ಕೊಡ್ತಾ ಇದ್ದಾರೆ ಅವರು ಕೊಟ್ಟಿರೋ ಖಾತೆ ಸಮರ್ಥವಾಗಿ ನಿರ್ವಹಿಸ್ತಾವ್ರೆ ಇದನ್ನ ಅಡ್ಡಿಪಡಿಸೋದಕ್ಕೆ ಅವ್ರನ್ನ ತೆಗೆದುಹಾಕಬೇಕು ಅವ್ರನ್ನ ಬಹಿಷ್ಕಾರ ಹಾಕಬೇಕು ಅನ್ನೋ ಏನು ಕೂಗು ಎದ್ದಿದೆ ಇದು ಬೇಕಾಗಿಲ್ಲ ಜಮೀರ್ ಅಂತ ಒಳ್ಳೆ ನಾಯಕರನ್ನ ನಾವು ಸಪೋರ್ಟ್ ಮಾಡ್ತಾ ಇದ್ವಿ ಅಂತ ಈ ಮೂಲಕ ನಾನು ತಿಳಿಸ್ತಾ ಇದ್ದೀನಿ ಸಮರ್ಥನೆ ಮಾಡ್ಕೊಳ್ತಾ ಇದ್ದೀವಿ ನೋಡಿ ಒಬ್ಬರು ಮಾಜಿ ಮುಖ್ಯಮಂತ್ರಿ ವಿರುದ್ಧ ಆರೋಪ ಮಾಡ್ತಾರೆ ಒಂದ್ ಕಡೆ ಜತೆಗೆ ಇದ್ರು ಸುಮಾರು ವರ್ಷಗಳ ಕಾಲ ನಾನು ಸಮರ್ಥನೆ ಮಾಡ್ಕೊಳ್ತೇನೆ ಮಾಡ್ತಾರೆ ಅವ್ರು ಈಗಾಗ್ಲೇ ಕ್ಷಮಾಪಣೆ ಕೇಳಿದ್ದಾರೆ ಅಚಾತುರ್ಯವಾಗಿ ಅದು ನನ್ನ ಬಾಯಿಂದ ಬಂದ್ಬಿಡ್ತು ಅದಕ್ಕೆ ನಾನು ಕ್ಷಮಾಪಣೆ ಕೇಳ್ತಾ ಇದ್ದೀನಿ ಅಂತ ಹೇಳಿ ಅದಕ್ಕೆ ವಿವರಣೆನೂ ಕೊಟ್ಟಿದ್ದಾರೆ ಕ್ಷಮಾಪಣೆಯನ್ನು ಎಲ್ಲರ ಮುಂದೆನು ಕೇಳಿದ್ದಾರೆ ಅಚಾತೂರ್ಯವಾಗಿ ಆಗಿರುವಂತದ್ದು ಈಗಾಗ್ಲೇ ಹೇಳ್ದಂಗೆ ಮೊದಲು ಇವರು ಪ್ರೀತಿಯಿಂದ ಅವ್ರನ್ನ ಆ ಹೆಸರಿಟ್ಟು ಕರಿತಾ ಇದ್ರು ಅವರು ಕೂಡ ಇವ್ರನ್ನ ಅವರ ಹೈಟ್ ಪ್ರಕಾರ ಏನೋ ಕರೀತಾ ಇದ್ರು ಇದನ್ನ ಕೂಡ ವಿವರಣೆ ಕೊಟ್ಟಿದ್ದಾರೆ ಆದ್ರೆ ಇದನ್ನೇ ಒಂದು ದೊಡ್ಡ ಅಪರಾಧ ಅಂತ ಮಾಡ್ಕೊಂಡೋಗ್ತಾ ಇರೋದು ತಪ್ಪು ಅಂತ ನಾನು ಹೇಳ್ತಾ ಇದ್ದೀನಿ ಉಪ ಚುನಾವಣೆಗಳಲ್ಲಿ ಏನಾದರೂ ಯಾವುದು ಹಿನ್ನಡೆ ಆಗಲ್ಲ ಅವ್ರು ಯಾವುದೇ ಒಂದು ಜಾತಿನ ಕುರಿತು ಅಥವಾ ಒಂದು ಕೋಮಿನ ಕುರಿತು ಹೇಳಿಕೆ ಕೊಟ್ಟಂತದ್ದಲ್ಲ ಇದು ಇದರಿಂದ ಉಪಚುನಾವಣೆಗೆ ಏನು ಎಫೆಕ್ಟ್ ಆಗಲ್ಲ ನಾವು ಚನ್ನಪಟ್ಟಣದಲ್ಲಿ ಗೆದ್ದೆ ಗೆಲ್ತೀವಿ ಮೂರು ಕ್ಷೇತ್ರಗಳಲ್ಲೂ ಕೂಡ ನಾವು ಬೈ ಏನು ಬೈ ಎಲೆಕ್ಷನ್ ಆಗಿದೆ ಉಪಚುನಾವಣೆ ಆಗಿದೆ ಅದು ಮೂರು ಕ್ಷೇತ್ರಗಳು ಗೆಲ್ತೀವಿ ಇವರ ಹೇಳಿಕೆ ಇಂದ ಎಲೆಕ್ಷನ್ ರಿಸಲ್ಟ್ಸ್ ಚೇಂಜ್ ಆಗಲ್ಲ ಇವ್ರು ಹೇಳಿದ್ದು ತಪ್ಪು ಅಂತ ಈ ಸುದ್ದಿ ಬಿರೋದ್ರಿಂದ ಇದ್ರ ಬಗ್ಗೆ ಸ್ಪಷ್ಟ